ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಜ್ಞಾನ ಸಾಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಒಂದು ಹುದ್ದೆಗಳಿಗೆ ನೇಮಕಾತಿ ಮಾಡಲು ಅರ್ಜಿಯನ್ನು ಕರೆದಿದ್ದಾರೆ. ಇದರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ತಿಳ್ಕೊತ ಹೋಗೋಣ ಬನ್ನಿ. ಇಲ್ಲಿ ಒಂದು ನೇಮಕಾತಿ ಪ್ರಕ ಪ್ರಕಟಣೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನದ ಬಿ ಎಂ ಅಭಿಮ್ ಕಾರ್ಯಕ್ರಮದಡಿಯಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ವೈದ್ಯಾಧಿಕಾರಿಗಳು ಹದಿನಾಲ್ಕು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಒಂದು ಅರವತ್ತು ಸಾವಿರದವರೆಗೆ ಮಾಸಿಕ ವೇತನವನ್ನು ಕೊಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಮೀಸಲಾತಿಯನ್ನು ನೋಡೋದಾದರೆ, ಎಸ್ ಸಿ ಅವರಿಗೆ ಎಸ್ ಟಿ ಅವರಿಗೆ ಎರಡು ಹುದ್ದೆಗಳು, ಕೆಟಗರಿ ಫಸ್ಟ್ ಅವರಿಗೆ ಒಂದು ಹುದ್ದೆ, ಜಿ ಎಮ್ ಅವರಿಗೆ ಆರು ಹುದ್ದೆ, ಇನ್ನು ಎಸ್ ಸಿ ಅವರಿಗೆ ಎರಡು ಹುದ್ದೆ, ಇನ್ನು ಟು ಬಿ ಅವರಿಗೆ ಒಂದು, ಟು ಎ ಒಂದು, ತ್ರೀ ಎ ಒಂದು ಹುದ್ದೆಗಳು ಕ- ಆ, ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇನ್ನು ಶುಶ್ರೂಷಕರು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಹತ್ತು ಹುದ್ದೆಗಳು ಇರ್ತಕ್ಕಂಥದ್ದು. ಇವರಿಗೆ ಮಾಸಿಕ ವೇತನ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೇಳು ಹುದ್ ಎಂಬತ್ತೇಳು ರೂಪಾಯಿ ಮಾಸಿಕ ವೇತನ ಇರ್ತಕ್ಕಂಥದ್ದು. ಇನ್ನು ಇವರಿಗೆ ಮೀಸಲಾತಿಯನ್ನು ನೋಡೋದಾದರೆ, ಟು ಎ ಅವರಿಗೆ ಎರಡು ಎರಡು ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಜೆ ಎಮ್ ಅವರಿಗೆ ಐದು ಪೋಸ್ಟ್ಗಳು, ಎಸ್ ಸಿ ಅವರಿಗೆ ಎರಡು, ಟು ಬಿ ಅವರಿಗೆ ಒಂದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಇನ್ನು ಪ್ರಯೋಗಶಾಲಾ ತತ್ ತಂತ್ರಜ್ಞರಂತ ನೋಡ್ತಾ ಹೋಗ್ತೀವಿ. ಇಲ್ಲಿ ಹುದ್ದೆಗಳು ಹತ್ತು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಮಾಸಿಕ ವೇತನ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ಮಾಸಿಕ ವೇತನ ಇರ್ತಕ್ಕಂಥದ್ದು. ಇವರಿಗೆ ಮೀಸಲಾತಿಯನ್ನು ನೋಡೋದಾದರೆ, ಕೆಟಗರಿ ಒನ್ ಇವರಿಗೆ ಒಂದು ಹುದ್ದೆಗಳು, ಇನ್ನು ಜಿ ಎಮ್ ಅವರಿಗೆ ಐದು ಹುದ್ದೆಗಳು, ಎಸ್ ಸಿ ಅವರಿಗೆ ಎರಡು ಹುದ್ದೆಗಳು, ಇನ್ನು ಟು ಬಿ ಅವರಿಗೆ ಒಂದು ಹುದ್ದೆ, ಇನ್ನು ಟು ಎ ಅವರಿಗೆ ಒಂದು ಹುದ್ದೆ ಖಾಲಿ ಇರ್ತಕ್ಕಂಥದ್ದು ಅಥವಾ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಕಿರಿಯ ಆರೋಗ್ಯ ಸಹಾಯಕರು ಅಂತ ನೋಡ್ತೀವಿ. ಇಲ್ಲಿ ಒಂಬತ್ತು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರಿಗೆ ಮಾಸಿಕ ವೇತನ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ಮಾಸಿಕ ವೇತನ ಇರ್ತಕ್ಕಂಥದ್ದು. ಇವರಿಗೆ ಕೂಡ ಮೀಸಲಾತಿಯನ್ನು ಇಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ನೋಡೋದಾದರೆ, ಕ್ಯಾಟಗರಿ ಫಸ್ಟ್ ಅವರಿಗೆ ಒಂದು ಹುದ್ದೆ, ಜಿ ಎಮ್ ಅವರಿಗೆ ನಾಲ್ಕು, ಟು ಬಿ ಅವರಿಗೆ ಒಂದು, ಟು ಎ ಅವರಿಗೆ ಒಂದು, ಎಸ್ ಸಿ ಅವರಿಗೆ ಒಂದು, ತ್ರೀ ಎ ಅವರಿಗೆ ಒಂದು ಹುದ್ದೆ ಮೀಸಲಾತಿಯನ್ನು ಇಟ್ಟಿದ ಇಟ್ಟಿರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಹತೆ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು ಮತ್ತು ಹೆಚ್ಚಿನ ವಿವರಗಳ ಬಗ್ಗೆ ಒಂದು ಕಚೇರಿಯ ಸೂಚನಾ ಫಲಕದಲ್ಲಿ ಪ್ರಕಟಿಸಲಾಗಿರ್ತಕ್ಕಂಥದ್ದು. ಇನ್ನು ಮೇಲ್ಕಂಡ ಹುದ್ದೆಗಳಿಗೆ ನೇರ ನೇರ ಸಂದರ್ಶನದ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಯವರೆಗೆ ಸಂದರ್ಶನದ ಸ್ಥಳದಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡು ಅರ್ಜಿಗಳನ್ನು ಪಡೆದುಕೊಳ್ತಕ್ಕಂಥದ್ದು. ಹಾಗೂ ನೋಂದಾಯಿಸಿಕೊಂಡ ಅಭ್ಯರ್ಥಿಗಳಲ್ಲಿ ಸಂಬಂಧಪಟ್ಟ ಹುದ್ದೆಗಳಿಗೆ ಅರ್ಹರಿರುವ ಅಭ್ಯರ್ಥಿಗಳನ್ನ ಮಾತ್ರ ಸಂದರ್ಶನಕ್ಕೆ ಪರಿಗಣಿಸಲಾಗುವುದು. ಈ ಮೇಲ್ಕಂಡ ನೇಮಕಾತಿಯು ಕೆಲವು ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಟ್ಟಿರ್ತಕ್ಕಂಥದ್ದು. ಸದರಿ ಹುದ್ದೆಗಳ ಆಯ್ಕೆ ಪಟ್ಟಿಯಲ್ಲಿ ಅಥವಾ ಆಯ್ಕೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಅಥವಾ ಆಯ್ಕೆ ಸಮಿತಿಯ ನಿರ್ಣಯಗಳು ಅಂತಿಮವಾಗಿರ್ತವೆ ಅಂತ ಕೊಟ್ಟಿದ್ದಾರೆ. ಇನ್ನು ಮೇಲ್ಕಂಡ ಹುದ್ದೆಗಳಿಗೆ ಅಗತ್ಯವಿರುವಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸದೇ ಇದ್ದಲ್ಲಿ ಅಥವಾ ಹೆಚ್ಚುವರಿ ಅಭ್ಯರ್ ಅರ್ಜಿಗಳು ಸಲ್ಲಿಸಿರುವ ಒಂದು ಅರ್ಜಿಯಲ್ಲಿ ದಿನಾಂಕ ಮೂವತ್ತು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಖಾಲಿಯಾಗುವ ಹುದ್ದೆಗಳ ರೋಲಿಂಗ್ ಅಡ್ವರ್ಟೈಸ್ಮೆಂಟ್ ಆಧಾರದ ಆಧಾರದಲ್ಲಿ ನಿಯಮಾನುಸಾರ ಭರ್ತಿಯನ್ನು ಮಾಡಲಾಗ್ತಕ್ಕಂಥದ್ದು.
ಇನ್ನು ನೇರ ಸಂದರ್ಶನ ನಡೆಯುವ ನಡೆಯುವಂಥ ಸ್ಥಳ ನೋಡೋದಾದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಜಿಲ್ಲಾಡಳಿತ ಭವನ, ಕೊಠಡಿ ಸಂಖ್ಯೆ ಎರಡುನೂರ ಏಳು, ಎರಡನೇ ಮಹಡಿ, ಬೀರಸಂದ್ರ ಗ್ರಾಮ, ವಿಶ್ವನಾಥಪುರ ಅಂಚೆ, ಕುಂದಾನ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ five six two double one zero ಅಂತಕ್ಕಂಥದ್ದು. ಇದು ನೇರ ಸಂದರ್ಶನ ನಡೀತಕ್ಕಂಥ ಸ್ಥಳ ಆಗಿರ್ತಕ್ಕಂಥದ್ದು. ಇನ್ನು ಇಲ್ಲಿ ವಿಶೇಷ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸಂದರ್ಶನಕ್ಕೆ ಹಾಜರಾಗುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಹುದ್ದೆಗೆ ಅಗತ್ಯವಿರುವ ಮೂಲ ದಾಖಲೆ ದಾಖಲಾತಿಗಳೊಂದಿಗೆ ಹಾಜರಾಗುವುದು ಮತ್ತು ಪಾಸ್ಪೋರ್ಟ್ ಸೈಜ್ ಅಥವಾ ಪಾಸ್ಪೋರ್ಟ್ನ ಒಂದು ಅಳತೆಯ ಒಂದು ಭಾವಚಿತ್ರದೊಂದಿಗೆ ಮೂಲ ದಾಖಲಾತಿಗಳ ದಾಖಲಾತಿಗಳ ನಕಲು ಪ್ರತಿಗಳೊಂದಿಗೆ ಸ್ವಯಂ ದೃಢೀಕರಿಸಿ ಅರ್ಜಿಗಳನ್ನು ಅರ್ಜಿಗೆ ಲಗತ್ತಿಸ್ತಕ್ಕಂಥದ್ದು. ಇದರ ಒಂದು ನೋಟಿಫಿಕೇಶನ್ ಲಿಂಕನ್ನು ವಿಡಿಯೋನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಒಂದು ಸಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇ ಥರದ ಮೋರ್ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಒತ್ತೋ ಮೂಲಕ ನೋಟಿಫೈ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.